All welcome back to ನನ್ನ ಯೂಟ್ಯೂಬ್ ಚಾನಲ್ಗೆ. ನಾನು ನಿಮ್ಮ PreethiRaj. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ರೆಸಿಪೀಸ್ ಇಷ್ಟ ಆಗಿದ್ದಲ್ಲಿ ನಿಮಗೆ ಕಮೆಂಟ್ ಮಾಡಿ, ಫಾಲೋ ಮಾಡಿ, ಶೇರು ಮಾಡಿ. ಇವತ್ತಿನ ನನ್ನ ರೆಸಿಪಿ Mutton Head Curry, ತಲೆ ಮಾಂಸ ಸಾರು ನಾಟಿ ಸ್ಟೈಲಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ನಾನಿವತ್ತು ನಿಮಗೆಲ್ಲ ತೋರಿಸ್ಕೊಡ್ತಿದ್ದೀನಿ. ಇದಕ್ಕೆ ನಾನಿವತ್ತು ಒಂದು ತಲೆ ತೊಗೊಂಬಂದಿದ್ದೀವಿ, ಲೈಕ್ ಮಟನ್ ತಲೆ ತೊಗೊಂಬಂದಿದ್ದೀವಿ. ಸೊ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅಂದರೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೋತೀನಿ. ಒಂದು ಅರ್ಧ ಈರುಳ್ಳಿನ ಚೆನ್ನಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಅದನ್ನು ಆಯಿಲಲ್ಲಿ ಹಾಕ್ಬಿಟ್ಟು ಆನಿಯನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆನಿಯನ್ನ ಹೀಗೆ ಫ್ರೈ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಸೋಂಪು ಹಾಕೋತಿದ್ದೀನಿ ನಾನು. ಸೋಂಪು ಹಾಕ್ಕೊಂಡು ಅದನ್ನು ಸ್ವಲ್ಪ ಹೀಗೆ ಮಿಕ್ಸ್ ಮಾಡ್ಕೋತಿದ್ದೀನಿ. ಆಮೇಲೆ ತಲೆ ಮಾಂಸನ ಚೆನ್ನಾಗಿ ತೊಳಿಬೇಕು. ನೋಡಿ, ಇದು ಅರಿಶಿನ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಆಮೇಲೆ ಚೆನ್ನಾಗಿ ತೊಳಿಬೇಕು ಇದನ್ನ, ಯಾಕಂದರೆ ಸ್ಮೆಲ್ ಇರುತ್ತೆ ಇದರಲ್ಲಿ. ಸೊ ಚೆನ್ನಾಗಿ ತೊಳೆದಾಗಲೇ ಅದ್ರ ಸ್ಮೆಲ್ ನಾವು ತಿನ್ಬೇಕಂದ್ರೆ ಸ್ಮೆಲ್ ಬರೋದಿಲ್ಲ. ನೋಡಿ, ಇವಾಗ ಅದನ್ನು ನಾನು ಆನಿಯನ್ಸಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಿ ಹಾಗೆ ಓಪನ್ ಮಾಡಿನೇ ಸ್ವಲ್ಪ ಹೊತ್ತು ಹೀಗೆ ಬೇಯಿಸ್ಬೇಕು. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಇದನ್ನು ಓಪನ್ ಮಾಡಿ ಹೀಗೆ ಬೇಯಿಸ್ಬೇಕು. ಇವಾಗ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಸ್ವಲ್ಪ ಉಪ್ಪೆಲ್ಲ ಚೆನ್ನಾಗಿ ಹಿಡಿಯುತ್ತೆ ಮಟನ್ಗೆ ಬೇಯಬೇಕಂದ್ರೆ. ಇವಾಗ ನಾವು ನೋಡಿ, ಸ್ವಲ್ಪ ಹೊತ್ತಾದಮೇಲೆ ನಾನು ಒಂದು ಸ್ವಲ್ಪ ಕಸೂರಿ ಮೇಥಿನೂ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಕಸೂರಿ ಮೇಥಿ ನಾನ್ ವೆಜ್ಗೆಲ್ಲ ಚೆನ್ನಾಗಿ ಯೂಸ್ ಮಾಡಿದಾಗ. ಸೊ ಅದಕ್ಕೆ ನಾನು ತಲೆ ಮಾಂಸಕ್ಕೆ ಇವಾಗ ಕಸೂರಿ ಮೇಥಿನ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಬಾಣಂತಿ ನೀರಿಗೆಲ್ಲ ತಲೆ ಮಾಂಸ ತುಂಬ ಒಳ್ಳೆಯದು. ಮಗು ಕತ್ತು ಬೇಗ ನಿಲ್ಲುತ್ತೆ ಅನ್ನೋದಕ್ಕೋಸ್ಕರ ಬಾಣಂತಿ ನೀರಿಗೆ ಮೇಯ್ನಾಗಿ ಜಾಸ್ತಿ ಕೊಡ್ತಾರೆ ತಲೆ ಮಾಂಸ. ನಾನು ಬಾಣಂತಿ ಇದ್ದಾಗಲೂ ನಮ್ಮಮ್ಮ ಯಾವಾಗಲೂ ತುಂಬ ಜಾಸ್ತಿ ನಂಗೆ ಮಾಡಿಕೊಡ್ತಿದ್ದೆ ತಲೆ ಮಾಂಸ. ಆ್ಯಕ್ಚುಲಾಗಿ ನಾನು ಕಲ್ತಿದ್ದೆ ತಲೆ ಮಾಂಸ ತಿನ್ನೋದು ನನ್ನ ಬಾಣಂತಿಯಲ್ಲಿನೇ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ಸ್ವಲ್ಪ ಹೊತ್ತು. ಇವಾಗ ಒಂದು 5 ನಿಮಿಷ ನಾನು ಹೀಗೆ ಓಪನ್ ಮಾಡಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಲಿಡ್ ಕ್ಲೋಸ್ ಮಾಡ್ತಿದ್ದೀನಿ. ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 2 ವಿಷಲ್ ಕೂಗಿಸ್ಕೋತೀನಿ ನಾನು. ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೊಂಡು ನೋಡಿ, ಇವಾಗ ಇದಕ್ಕೆ ಏನೇನು ಬೇಕು ಅಂತ ಮಸಾಲೆಗೆ ನೋಡ್ಕೊಳ್ಳೋಣ. ನೋಡಿ, ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಕೊತ್ತಂಬರಿ ತೊಗೊಂಡಿದ್ದೀನಿ, ಮಸಾಲೆ ಸ್ಪೈಸಸ್ ಎಲ್ಲ ತೊಗೊಂಡಿದ್ದೀನಿ, ಟೊಮ್ಯಾಟೊ, ಈರುಳ್ಳಿ, ತೆಂಗಿನಕಾಯಿ ತೊಗೊಂಡಿದ್ದೀನಿ. ನೋಡಿ, ಇವಾಗೆಲ್ಲ ಮಿಕ್ಸಿಯಲ್ಲಿ ಹಾಕೋಬಿಟ್ಟು ಇದನ್ನು ಚೆನ್ನಾಗಿ ಫೈನ್ ಪೇಸ್ಟ್ ಆಗೋವರೆಗೂ ನೋಡಿ ಕೊತ್ತಂಬರಿ ಇವಾಗ ಹಾಕ್ತಿದ್ದೀನಿ. ಚೆನ್ನಾಗಿ ರುಬ್ಕೊಂಡಿದ್ದೀನಿ. 2 ವಿಷಲು ಬಂದಿದೆ. ಚೆನ್ನಾಗಿ ರುಬ್ಕೊಂಡಾದಮೇಲೆ ವಿಷಲ್ 2 ಬಂದಿದೆ ಇವಾಗ. ಸೊ ಇದನ್ನು ಇವಾಗ ಓಪನ್ ಮಾಡೋಣ, ಹೇಗೆ ಬಂದಿದೆ ಅಂತ ನೋಡಿ.
ಆಲ್ಮೋಸ್ಟ್ ಒಂದು 60% ಇವಾಗ ಬೆಂದ್ಕೊಬಿಟ್ಟಿರುತ್ತೆ. ಇದಕ್ಕೆ ನಾನಿವಾಗ ಸ್ವಲ್ಪ ಖಾರದ ಪುಡಿನೂ ಸ್ವಲ್ಪ ಧನಿಯಾ ಪುಡಿನೂ ಇವಾಗ ಹಾಕ್ಕೊಂಡು ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನಾನು ಮಿಕ್ಸಿಯಲ್ಲಿ ರುಬ್ಬಬೇಕಾದ್ರೆ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಹಾಕ್ಕೊಳ್ಳೋದಿಲ್ಲ. ಈ ಥರ ಕುಕ್ಕರಿಂದ ಓಪನ್ ಮಾಡಾದ್ಮೇಲೆ ನಾನು ಖಾರದ ಪುಡಿ ಮತ್ತು ಧನಿಯಾ ಪುಡಿನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು ರುಬ್ಬಿಟ್ಕೊಂಡಿರೋಂಥ ಮಸಾಲಾನು ಇದಕ್ಕೆ ಆ್ಯಡ್ ಮಾಡ್ಕೋತೀನಿ. ನೋಡಿ, ಇವಾಗ ಮಿಕ್ಸ್ ಮಾಡಿದ್ದಾಯ್ತು. ಇವಾಗ ರುಬ್ಬಿಟ್ಕೊಂಡಿರೋ ಮಸಾಲಾನು ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಟ್ಟು ನೋಡಿ, ಫೈನ್ ಪೇಸ್ಟ್ ಮಾಡ್ಕೋಬೇಕು ಮಸಾಲಾನ. ಯಾವತ್ತಿದ್ರೂ ಸ್ವಲ್ಪ ಇನ್ನೂ ಸ್ವಲ್ಪ ಖಾರದ ಪುಡಿ ಕಡಿಮೆ ಇರುತ್ತೆ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೆ ನಾನು. ಹಾಕ್ಕೊಂಡು ಹೀಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಯಾವಾಗಲೂ ಅಷ್ಟೇ, ನಾವು ಈ ಮಸಾಲೆ ಎಲ್ಲ ಹಾಕ್ಬೇಕಂದ್ರೆ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ತುಂಬ ಇಂಪಾರ್ಟೆಂಟ್. Because ಯಾಕಂದರೆ ನಾವು ಮಿಕ್ಸ್ ಮಾಡದೆ ಮೇಲ್ಮೇಲೆ ಹಾಕಿ ಬಿಟ್ಬಿಟ್ಟಾಗ ಅದು ಮೇಲ್ಮೇಲೆ ಇರುತ್ತಲ್ವ, ಸೊ ಕೆಳಗಡೆ ಇರೋ ಪೀಸ್ಗಳಿಗೆಲ್ಲ ಚೆನ್ನಾಗಿ ಮಸಾಲೆ ಹಿಡ್ದಿರೋದಿಲ್ಲ. ಅದಕ್ಕೆ ಫುಲ್ ತಳದಿಂದ ಹಿಡಿದು ಕ್ಲೀನಾಗಿ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಫುಲ್ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಜಾರ್ ತೊಳೆದಿಟ್ಕೊಂಡಿರೋ ನೀರನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೆ ಹುಯ್ಬೇಕು ಸ್ವಲ್ಪ ಈಗ ನೀರು. ಇದನ್ನು ಒಂದು 5 ಮಿನಿಟ್ಸು ನಾನು ಇದನ್ನು ನೀರು ಹಾಕ್ಬಿಟ್ಟು ಒಂದು 5 ಮಿನಿಟ್ಸು ಓಪನ್ ಮಾಡಿ ಬೇಯಿಸ್ತೀನಿ. ಅದು ಹಸಿ ವಾಸನೆ ಹೋಗ್ಬೇಕಲ್ವ. ಸೊ ನೋಡಿ, ಜಾರಿಗೆ ತೊಳೆದಿಟ್ಕೊಂಡಿರೋ ನೀರನ್ನ ಇದಕ್ಕೆ ಹಾಕ್ಬಿಟ್ಟು ಒಂದು 5 ನಿಮಿಷ ಈ ಥರನೇ ಓಪನ್ ಮಾಡಿ ಬೇಯಿಸ್ತೀನಿ. ನೀರು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಇವಾಗ ಲಿಡ್ ಕ್ಲೋಸ್ ಮಾಡಬೇಕಲ್ವ, ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಬೇಕು, ಯಾಕೆಂದರೆ ಗಟ್ಟಿ ಆಗುತ್ತೆ. ನೀವು ನೀರು ಉಯ್ದಿಲ್ಲ ಅಂದರೆ ಆಮೇಲೆ ಅದು ಹಾಗೆ ಮಸಾಲ ಹಾಕ್ಬಿಟ್ಟು ಹಾಗೆ ಇಟ್ಟರೆ ಕುಕ್ಕರಲ್ಲಿ ತಳ ಹಿಡ್ಕೊಬಿಡುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಬೇಕು, ಗಟ್ಟಿ ಆಗೇ ಆಗುತ್ತೆ. ಇವಾಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಬಿಟ್ರೆ ಆಮೇಲೆ ಇವಾಗ ಲಿಡ್ ಕ್ಲೋಸ್ ಮಾಡ್ತೀವಲ್ಲ, ಆವಾಗ ಗಟ್ಟಿ ಆಗುತ್ತೆ. ನೋಡಿ, ರುಚಿಗೆ ತಕ್ಕಷ್ಟು ಬೇಕಾದ್ರೆ ಟೇಸ್ಟ್ ನೋಡ್ಕೊಂಬಿಟ್ಟು ಮತ್ತು ಉಪ್ಪು ಹಾಕ್ಕೊಳ್ಳಿ ನೀವು. ಇವಾಗ ಬೆಂದಿದೆ. ಇವಾಗ ಸ್ವಲ್ಪ ಹೊತ್ತು ಓಪನ್ ಮಾಡಿ ನಾನು ಬೇಯಿಸಿದ್ದೀನಿ ಒಂದು 5 ನಿಮಿಷ. ಇವಾಗ ಹೀಗೆ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕ್ಲೋಸ್ ಮಾಡಿ, ಲಿಡ್ ಕ್ಲೋಸ್ ಮಾಡಿ ಇನ್ನು ಒಂದು ವಿಷಿಲ್ ಇನ್ನೊಂದು 2 ವಿಷಿಲು ನಾನು ಕೂಗಿಸ್ಕೊತಿದ್ದೀನಿ ಇವಾಗ ಇದನ್ನು. ಒಂದು ವಿಷಿಲ್ ಬಂದರೆ ಇವಾಗ ಸಾಕು ಅನ್ಸುತ್ತೆ ನನಗೆ ಇದು. ಸೊ ಒಂದು ವಿಷಿಲ್ ಕೂಗಿದೆ ಈಗ. ಸೊ ಓಪನ್ ಮಾಡ್ತಿದ್ದೀನಿ, ಆಗ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಸ್ಮೆಲ್ಲೇ ತುಂಬ ಚೆನ್ನಾಗಿರುತ್ತೆ. ತುಂಬ ಒಳ್ಳೆಯದು ತಲೆ ಮಾಂಸ, ಬಾಣಂತಿದಿರಿಗೆ ತುಂಬ ಒಳ್ಳೆ.
ಕೊನೆಯದಾಗಿ ನಾನು ಕೊತ್ತಂಬರಿನ ಇದಕ್ಕೆ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಇದನ್ನು ಸುಮ್ಮನೆ ಲೋ ಫ್ಲೇಮಲ್ಲೇ ಕುದಿಯೋಕ್ಕೆ ಬಿಡ್ತಿದ್ದೀನಿ. ನೀವು ಒಂದ್ಸಲಿ ಮಟನ್ ತಲೆ ತೊಗೊಂಡು ಬಂದರೆ ಇದರಲ್ಲಿ ಒಂದು 3 ರೆಸಿಪೀಸ್ನ ಮಾಡ್ಕೋಬೋದು. ನೋಡಿ, ಇವಾಗ ಫುಲ್ ರೆಡಿ ಇದೆ ಮಟನ್ ಸಾರು. ಇವಾಗ ಟೇಸ್ಟ್ಗೆ ತೊಗೊಳ್ತಿದ್ದೀನಿ ಹೇಗಿದೆ ಅಂತ. ನಾನಿವತ್ತು ಇದಕ್ಕೆ ಕಾಂಬಿನೇಷನ್ ಆಗಿ ಮುದ್ದೆ ಮಾಡ್ಕೊಂಡಿದ್ದೀನಿ. ಈ ಮಟನ್ ತಲೆ ತಂದಾಗ ನೀವು 3 ರೆಸಿಪೀಸ್ ಮಾಡ್ಕೋಬೋದು. ಅಂದರೆ ಒಂದು ಸಾರು ಮಾಡ್ಕೋಬೋದು, ಒಂದು ಮಟನ್ ಪೆಪ್ಪರ್ ಮಾಡ್ಕೋಬೋದು, ಮತ್ತು ಮಟನ್ ಬ್ರೈನ್ ಫ್ರೈ ಮಾಡ್ಕೋಬೋದು. ಈ 2 ರೆಸಿಪೀಸ್ನ ನಾನು ಮುಂದಿನ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೀವು ಟ್ರೈ ಮಾಡಿ, ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ ಟೇಸ್ಟು. ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. Thank you.